Hi friends, welcome back my YouTube channel. ಇವತ್ತು ಬ್ರಹ್ಮಗಂಟು ಸೀರಿಯಲಲ್ಲಿ ಏನಾಗುತ್ತೆ ನೋಡೋಣ. ದೀಪ ಚಿರಂತಿಗೆ ಆಫೀಸಿಗೆ ಊಟ ಕಳಿಸಿರ್ತಾಳೆ. ಇದನ್ನು ಸೌಂದರ್ಯ ನೋಡ್ತಾಳೆ. ಯಾವುದೇ ಕಾರಣಕ್ಕೂ ಚಿರಂತು ಊಟ ಮಾಡಬಾರ್ದು, ದೀಪನಿಗೆ ಅವಮಾನ ಆಗಬೇಕು ಅಂತ ಹೇಳಿಬಿಟ್ಟು, ದೀಪನೇ ದಿಶಾ ಅಲ್ವಾ, ಸೊ ಅವಳು ಆಫೀಸಲ್ಲಿ ಇರ್ತಾಳೆ. ದಿಶಾ ಮತ್ತು ಚಿರಂತು ಮಾತಾಡ್ತಾ ಇರ್ಬೇಕಾದ್ರೆ ಸೌಂದರ್ಯ ಹೇಳ್ತಾಳೆ, ನಾನು ನಿಮಗೆ ಹೊರಗಡೆ ಹೋಗಿ ಊಟ ಅಡುಗೆ ಆರ್ಡ್ರ್ ಮಾಡ್ತೀನಿ, ಒಳ್ಳೇದೊಂದು ಏನಾದರೂ ಊಟ ಮಾಡೋಣ ಅಂತ, ನೂಡಲ್ಸ್ ಆರ್ಡ್ರ್ ಮಾಡ್ತೀನಿ ಅಂತ ಹೇಳ್ತಾನೆ. ಸೊ ದಿಶಾನಿಗೆ ಗೊತ್ತಾಗತ್ತೆ ಇಲ್ಲಿ ಏನೋ ಡ್ರಾಮಾ ಆಗ್ತಾಯಿದೆ ಅಂತ. ದಿಶಾ ಆವಾಗ ಹೇಳ್ತಾಳೆ, ನಾನು ಡಯಟಲ್ಲಿದ್ದೀನಿ, ಓನ್ಲಿ ಮನೆ ಫುಡ್ ಮಾತ್ರ ತಿನ್ನುವಂಥದ್ದು, ಹೊರಗಡೆ ಏನು ಫುಡ್ ತಿನ್ನಲ್ಲ ಅಂತ ಸೌಂದರ್ಯ ಮೇಡಮ್ ಅವರೇ ಅಂತ ಹೇಳ್ತಾಳೆ. ಅದಕ್ಕೆ ಚಿರಂತ್ ಚಿಕ್ಕಪ್ಪ ಇರ್ತಾನಲ್ವ, ಸೊ ದೀಪ ಊಟ ಕಳಿಸಿದ್ದಾರೆ, ಅದನ್ನೇ ಮನೆ ಊಟ, ಅದನ್ನು ಊಟ ಮಾಡಿ ಅಂತ ಹೇಳಿ ಹಾಕ್ತಾ ಇರ್ತಾನೆ. ತಗೊಳ್ಳಿ ನೀವು ಒಂದು ಬಾಕ್ಸು, ತಗೊಳ್ಳಿ ನೀವು ಬಾಕ್ಸು ಅಂತ. ಅದಕ್ಕೆ ಸೌಂದರ್ಯ ಹೇಳ್ತಾಳೆ, ದಿಶಾ ಅವರು ಮನೆ ಊಟ ತಿನ್ನಲಿ, ನೀನು ಮಾತ್ರ ಮನೆ ಊಟ ತಿನ್ನಬೇಡ, ನಾನು ತಂದಿರೋ ನೂಡಲ್ಸ್ ತಿನ್ನು ಚಿರಾಂತ್ ಅಂತ. ಚಿರಂತಿಗೆ ಅವಾಗ ಹೇಳ್ತಾನೆ, ಬೇಡ ಅದಕ್ಕೆ ನಾನು ಮನೆ ಊಟ, ದೀಪ ನಮಗೋಸ್ಕರ ಪ್ರೀತಿಯಿಂದ ಕಳಿಸಿರೋ ಅಂಥದ್ದು ಊಟ, ಇದ್ರ ಮುಂದೆ ಯಾವ ಊಟನೂ ಇಲ್ಲ, ಇದೇ ಊಟ ಮಾಡ್ತೀನಿ ಅಂತ ಏನು ನೂಡಲ್ಸ್ ಬಾಕ್ಸ್ ಇರುತ್ತಲ್ಲ ಅದನ್ನು ತಳ್ತಾನೆ. ಇದನ್ನು ನೋಡಿ ದಿಶಾನಿಗೆ ಫುಲ್ ಹ್ಯಾಪಿ ಆಗುತ್ತೆ. ಆ್ಯಕ್ಚುಲಿ ದಿಶಾ ದೀಪ ಇಬ್ಬರು ಒಬ್ಬರೇ ಅಲ್ವಾ, ಸೊ ಮನೇಲಿ ದೀಪ, ಆಫೀಸಲ್ಲಿ ದಿಶಾ. ಸೊ ಇದನ್ನು ನೋಡಿ ಫುಲ್ ಖುಷಿ ಆಗುತ್ತೆ. ಮತ್ತು ಇಲ್ಲಿ ಭಾರಿ ಮುಖಭಂಗ ಆಯಿತು ಸೌಂದರ್ಯನಿಗೆ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಚಿರಾಂತಿಂದ ದೀಪನ ತುಂಬ ದೂರ ಮಾಡಿ ದಿಶಾನ ಬಳಸ್ಕೊಳ್ಳೋಣ ಅಂತ ಹೇಳಿ, ಇದರಿಂದ ದೀಪನಿಗೆ ಅವಮಾನ ಆಗತ್ತೆ ಅಂತ. ಇಲ್ಲಿ ಸೌಂದರ್ಯನಿಗೆ ಗೊತ್ತಿಲ್ಲ, ಅದಕ್ಕಿಂತ ದೊಡ್ಡ ಡ್ರಾಮಾ ನಾಟಕ ಇಲ್ಲಿ ನಡೀತಾ ಇದೆ ದೀಪಂದು ಅಂತೇಳಿ. ಆ್ಯಕ್ಚುಲಿ ಈ ವಿಷಯ ಚಿರಾಂತಿಗೆ ಗೊತ್ತಾಗದಾಗ ಮನೇಲಿ ಒಂದು ಫುಲ್ ಡ್ರಾಮಾನೇ ಆಗತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವನಿಂದ ಈ ವಿಷಯ ಮುಚ್ಚಿಟ್ಟಿರೋದು ತಪ್ಪಂತಲೇ ಹೇಳ್ಬೋದು. ದೀಪ ಹೇಳಬೇಕಿತ್ತು, ಆದರೆ ಸೌಂದರ್ಯನ ಬುದ್ಧಿ ಕಳಿಸೋ ನೆಪದಲ್ಲಿ ತನ್ನ ಗಂಡನ ದೂರ ಮಾಡ್ಕೊಳ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಎಪಿಸೋಡು ಈ ಥರ ಇರುತ್ತೆ ಬ್ರಹ್ಮಗಂಟು ಸೀರಿಯಲ್ದು. So thanks for watching.